ಸೊ ನೋಡ್ತಾ ಇದ್ದೀರಲ್ಲ ಸಾಂಬಾರು ಎಷ್ಟು ಚೆನ್ನಾಗಿ ಕುದೀತಾ ಇದೆ ಅಂದ್ಬಿಟ್ಟು. ಸೊ ತುಂಬ ಈಸಿಯಾಗಿ ತುಂಬ ಸಿಂಪಲ್ ಕೂಡ ಮಾಡ್ಕೊಳೋದು. ದಯವಿಟ್ಟು ಎಲ್ಲ ಒಂದ್ಸತಿ ಟ್ರೈ ಮಾಡಿ ಅಂತ ಹೇಳ್ತೀನಿ. ತುಂಬಾ ಚೆನ್ನಾಗಿರುತ್ತೆ. ಯಾವುದೇ ರೀತಿ ಏನಂತಾರೆ ಸಾಂಬಾರು ಪೌಡರ್ ಆಗ್ಬೋದು, ಇಲ್ಲ ಖಾರದ ಪೌಡರ್ ಆಗ್ಬೋದು, ಏನೂ ಯೂಸ್ ಮಾಡಿಲ್ಲ. ನ್ಯಾಚುರಲ್ ಆಗಿದೆ ಸಾಂಬಾರು ಕೂಡ. ಸೊ ತುಂಬಾ ಚೆನ್ನಾಗಿರುತ್ತೆ. ಏನೂ ಹಾಕಿಲ್ಲ ಅಂತ ಚೆನ್ನಾಗಿಲ್ಲ ಅಂತಲ್ಲ, ಚೆನ್ನಾಗಿರುತ್ತೆ. ದಯವಿಟ್ಟು ಎಲ್ಲ ಒಂದ್ಸತಿ ಟ್ರೈ ಮಾಡಿ.
Hey fam, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಸೊ ಇವತ್ತು ತುಂಬ ಒಂದು ಸ್ಪೆಷಲ್ ವೀಡಿಯೋ ಅಂತ ಅಂದ್ಕೊಬೋದು. ಏನಂತ ಅಂದರೆ, ಸೊ ಇವಾಗ ಬೇಸಿಗೆ ಕಾಲ ಅಲ್ವಾ, ಸೊ ಇವಾಗ ತುಂಬ ಹೀಟ್ ಆಗುತ್ತೆ, ಹಾಗೆಯೇ ಉಷ್ಣ ಆಗೋದು ಅದೆಲ್ಲ ಆಗ್ತಾಯಿರುತ್ತೆ. ಸೊ ಅದಕ್ಕೆ ಒಂದು ಬೆಸ್ಟ್ ಸಾಂಬಾರನ್ನ ಮಾಡಿ ತೋರಿಸ್ತೀನಿ. ಸೊ ತುಂಬಾ ಎಫೆಕ್ಟಿವ್ ಆ್ಯಂಡ್ ತುಂಬ ಈಸಿ ಕೂಡ ಮಾಡೋದು. ಸೊ ಒಂದು ಫೈವ್ ಮಿನಿಟ್ಸಲ್ಲೆಲ್ಲ ಮಾಡ್ಕೊಂಡು ಬಿಡ್ಬೋದು. ಯಾರೂ ವೀಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಸೊ ಗೈಸ್, ಬನ್ನಿ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ನಾನಿಲ್ಲಿ ಹೆಸರುಬೇಳೆ ತೊಗೊಂಡಿದ್ದೀನಿ. ಸೊ ಇದು ತುಂಬ ಒಳ್ಳೆಯದು ಹೀಟಿಗೆ ಅಂತ ಹೇಳ್ಬೋದು. ಸ್ಪೆಷಲಿ ಗಾಡಿಗಳೆಲ್ಲ ಓಡಿಸ್ತಾರಲ್ವ, ಸೊ ಕ್ಯಾಬ್ಗಳಾಗಿರ್ಬೋದು, ಇಲ್ಲಾಂದರೆ ಅವರವರ ಕಷ್ಟ ಅವ್ರವ್ರು ಬೀಳ್ತಾ ಇರ್ತಾರೆ. ಸೊ ಗಾಡಿಯೆಲ್ಲ ಓಡಿಸ್ಕೊಂಡು ಸೊ ಒಂದು ಜೀವನ ಸಾಗ್ಸೋಕ್ಕೋಸ್ಕರ. ಸೊ ಅಂಥವ್ರಿಗೆ ಹೀಟ್ ಆದಾಗ, ಇಲ್ಲಾಂದರೆ ಮನೇಲಿರೋರಿಗೆ ಆಗಲಿ, ಬಿಸಿಲು ಕಾಲದಲ್ಲಿ ತುಂಬಾ ಬೇಗ ಬೇಗ ಹೀಟ್ ಆಗ್ತಾ ಇರುತ್ತೆ. ಸೊ ಅಂಥವ್ರಿಗೆ ತುಂಬಾ ಬೆಸ್ಟು ರೆಸಿಪಿ ಅಂತ ಹೇಳ್ಬೋದು. ಸೊ ನಾನು ನಮ್ಮ ಮನೇಲಿ ಮಾಡ್ತಿದ್ದೀನಿ ಇವತ್ತು. ಫಸ್ಟು ಒಂದು ಕಪ್ ಆಗೋಷ್ಟು ಹೆಸ್ರು ಬೇಳೆನ ತೊಗೊಂಡಿದ್ದೀನಿ. ಸೊ ಕುಕ್ಕರ್ಗೆ ಹಾಕ್ಕೊಳ್ಳೋಣ. ಸೊ ಅದನ್ನು ನೀಟಾಗಿ ವಾಶ್ ಮಾಡ್ಕೊಳ್ಬೇಕು. ಸೊ ನೀರು ಹಾಕ್ಕೊತಾ ಇದ್ದೀನಿ. ಸೊ ನೀಟಾಗಿ ವಾಶ್ ಮಾಡ್ಕೊಬೇಕು ಅದನ್ನು. ಸೊ ಅದರಲ್ಲಿರೋ ಇದೆಲ್ಲ ಹೋಗ್ಬಿಡ್ಬೇಕು ಗೈಸ್. ನೀಟಾಗಿ ವಾಶ್ ಮಾಡ್ಕೊಬೇಕಾಗತ್ತೆ ಒಂದು ಎರಡು ಮೂರು ಸತಿ. ಸೊ ತುಂಬಾ ಚೆನ್ನಾಗಿರುತ್ತೆ, ತುಂಬ ಸಿಂಪಲ್ ಕೂಡ. ನಾನು ಒಂದು ಟೂ ಟೈಮ್ಸ್ ಮಾಡಿದ್ದೀನಿ, ಯಾಕಂದರೆ ನಮ್ಮ ಹಸ್ಬೆಂಡ್ಗೆ ಕೂಡ heat body. So heat body ಇರೋರಿಗೂ ತುಂಬಾ ಒಳ್ಳೆಯದಿದು. ಸೊ ಇದನ್ನು ಎಲ್ಲ ಇದು ಮಾಡ್ಕೊಂಡು ಸೋಕ್ ಮಾಡಿಕೊಂಡು ಒಗ್ಗರಣೆ ಮಾಡ್ಕೊಂಡೆಲ್ಲ ತಿಂತಾರೆ. ಸೊ ಈ ಥರ ಸಾಂಬಾರು ಕೂಡ ತುಂಬ ಈಸಿಯಾಗಿ ಮಾಡ್ಬೋದು. ಯಾವುದೇ ರೀತಿ ಸಾಂಬಾರು ಪೌಡರ್ ಆಗಲಿ ಇಲ್ಲ ಇನ್ನೊಂದಾಗಲಿ ಏನೂ ಬಳಸೋದು ಬೇಡ. ತುಂಬ ಈಸಿಯಾಗಿ ತುಂಬ ಸಿಂಪಲ್ಲಾಗಿ ಮಾಡ್ಕೊಂಡು ಬಿಡೋಣ ಇವತ್ತು. ಸೊ ಯಾರೂ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಸೊ ನಾನು ಇವಾಗಲೇ ತೊಳೆದಿಟ್ಕೊಂಡಿದ್ದೀನಿ. ಸೊ ಬೇಳೆ ಯಾವ ಕಪ್ಪಲ್ಲಿ ತೊಗೊಂಡ್ವೋ ಅದೇ ಕಪ್ಪಲ್ಲಿ ಎರಡು ಕಪ್ಪಷ್ಟು ನೀರು ಹಾಕ್ತಾಯಿದ್ದೀನಿ. ಸೊ ಈ ಬೇಳೆ ಬೇಯೋಕ್ಕೆ ಏನು ತುಂಬ ಟೈಮ್ ಬೇಡ. ಸೊ ನೀಟಾಗಿ ಬೇಯಿಸ್ಕೊಂಬಿಟ್ರೆ ಆಗುತ್ತೆ. ಸೊ ಒಂದು ಎರಡು ಎರಡು ಮೂರು ವಿಷಿಲಲ್ಲಿ ಬೆಂದೋಗ್ಬಿಡುತ್ತೆ ಗೈಸ್. ಸೊ ನೀಟಾಗಿ ನೀರು ಹಾಕ್ಕೊಂಡ್ಬಿಟ್ಟು ಬೇಯಿಸ್ಕೊಂಡ್ಬಿಡೋಣ. ಇದಕ್ಕೆ ಇವಾಗ ನಾವು ಒಂದು ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಹಾಕ್ಕೊತಾ ಇದ್ದೀನಿ. ನೆಕ್ಸ್ಟು ಒಂದು ಅರ್ಧ ಸ್ಪೂನಷ್ಟು ಉಪ್ಪು ಕೂಡ ಹಾಕ್ತಾಯಿದ್ದೀನಿ.
ಸೊ ಎಣ್ಣೆ ಕೂಡ ಒಂದು ಅರ್ಧ ಸ್ಪೂನ್ ಹಾಕ್ತಾಯಿದ್ದೀನಿ. ಎಣ್ಣೆ ಏನಕ್ಕೆ ಅಂದರೆ ಚೆನ್ನಾಗಿ ಬೇಯುತ್ತೆ ಬೇಳೆ ಅಂತಷ್ಟೇ. ಸೊ ಇವಾಗ ಇದನ್ನು ಕ್ಲೋಸ್ ಮಾಡಿಬಿಟ್ಟು ಕೂಗಕ್ಕಿಡೋಣ ನಾವು. ಸೊ ನೀವು ಇವಾಗ ಇಲ್ಲಿ ನೋಡ್ತಿರ್ಬೋದು, ಒಂದು ಈರುಳ್ಳಿ ತೊಗೊಂಡಿದ್ದೀನಿ ಮೀಡಿಯಮ್ ಸೈಜ್ದು, ಮತ್ತು ಕರ್ಬೇವಿನ ಸೊಪ್ಪು ಒಂದು ರೆಕ್ಕೆ ಅಷ್ಟು, ಮತ್ತು ಬೆಳ್ಳುಳ್ಳಿನ ಬಿಡಿಸಿ ಜಜ್ಜಿಬಿಟ್ಟು ಇಟ್ಕೊಂಡಿದ್ದೀನಿ. ಸೊ ಚೆನ್ನಾಗಿರುತ್ತೆ ಟೇಸ್ಟ್ ಅಂದ್ಬಿಟ್ಟು. ಸೊ ಇದೇನಂತ ನೋಡ್ತಾ ಇದ್ದೀರಾ, ಇದು ಕೊತ್ತಂಬರಿ ಸೊಪ್ಪಲ್ಲಿ ಬರುತ್ತಲ್ವ ಅದು ಬೇರು. ಸೊ ಅದು ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಹಾಗೆಯೇ ಒಂದು ಮೀಡಿಯಮ್ ಸೈಜ್ ಟೊಮ್ಯಾಟೊ, ಹಾಗೆಯೇ ಮೆಣಸಿನ್ಕಾಯಿ ಒಂದು ನಾಲ್ಕು ತೊಗೊಂಡಿದ್ದೀನಿ ನಾನು. ಸೊ ಖಾರ ಜಾಸ್ತಿ ಇರೋದಾದರೆ ಒಂದು ಮೂರು ಹಾಕ್ಕೊಳ್ಳಿ ನೀವು ಸಾಕು. ಸೊ ಇವಾಗ ನೆಕ್ಸ್ಟ್ ಮಾಡೋದು ಯಾವ ಥರ ಅಂತ ನೋಡೋಣ ಬನ್ನಿ.
ಗೈಸ್, ಇವಾಗ ನಾವು ಸರ್ವ್ ಮಾಡೋಣ. ಯಾವ ಥರ ಬಂದಿದೆ ಅಂತ ತೋರಿಸ್ತೀನಿ ಬನ್ನಿ. ಸೊ ಇವಾಗಲೇ ರೈಸ್ ಬಡಿಸ್ಕೊಂಡಿದ್ದೀನಿ. ಸೊ ಪಕ್ಕದಲ್ಲಿರೋದು ಬೆಳ್ಳುಳ್ಳಿದು ಸಮಥಿಂಗ್ ಏನೋ ಪಚ್ಚಡಿನೋ ಏನೋ ಅಂತಾರೆ. ಸೊ ರೆಸಿಪಿ ಬೇಕಂದರೆ ಕಾಮೆಂಟ್ ಮಾಡಿ. ಸೊ ಇವಾಗ ರೈಸ್ ಮೇಲೆ ಸಾಂಬಾರನ್ನ ಹಾಕೋತಾ ಇದ್ದೀನಿ. ಸೊ ತುಂಬ ಚೆನ್ನಾಗಿರುತ್ತೆ ಗೈಸ್, ಒಂದು ಸತಿ ಟ್ರೈ ಮಾಡಿ. ನಿಜವಾಗ್ಲೂ ಏನು ಅದು ಫೀಲೇ ಆಗಲ್ಲ ಹೆಸರು ಬೇಳೆನಲ್ಲಿ ಮಾಡಿರೋದು ಅಂತ, ಅಷ್ಟು ಸೂಪರಾಗಿರುತ್ತೆ. ಸೊ ಒಂದು ಸತಿ ಟ್ರೈ ಮಾಡಿ ಗೈಸ್. ಸೊ ಇದ್ರ ಮೇಲೆ ಸ್ವಲ್ಪ ತುಪ್ಪನ ಹಾಕ್ಕೊಳ್ಳೋಣ. ಸೊ ತುಂಬ ಚೆನ್ನಾಗಿರುತ್ತೆ ರುಚಿ. ಸೊ ನೋಡಿದ್ರಲ್ಲ, ಇಷ್ಟೇ ಗೈಸ್, ತುಂಬ ಚೆನ್ನಾಗಿರುತ್ತೆ, ಹಾಗೆ ತುಂಬ ಸಿಂಪಲ್ ಕೂಡ. ದಯವಿಟ್ಟು ಎಲ್ಲ ಒಂದ್ಸತಿ ಟ್ರೈ ಮಾಡಿ, ಹಾಗೆ ಯಾವ ಥರ ಬಂದಿತ್ತು ಅಂತ ನನ್ನ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಇದೇ ರೀತಿ ಸಪೋರ್ಟ್ ಮಾಡಿ ಅಂತ ಕೇಳ್ತಾ, thanks for watching, love you all.